ನಮಸ್ಕಾರ, ReviewChannelಗೆ ಸ್ವಾಗತ. ನಾನು soukhyagaonkar. SIT ರಚನೆಯ ಬಳಿಕ ಹತ್ತಾರು ಆಯಾಮಗಳಲ್ಲಿ ಎಕ್ಸ್ಪರ್ಟ್ಸ್ ಒಪಿನಿಯನ್ ಎಲ್ಲ ಬರ್ತಾ ಇದೆ. ಒಂದು ಆತ್ಮವಿಶ್ವಾಸ, ಏನೋ ಒಂದು ಬೆಳಕು, ಒಂದು ಸಣ್ಣ ಕಿಟಕಿ ಆದ್ರೂ ಇರುತ್ತೆ ಬಾಗಿಲು ಮುಚ್ಚಿದಾಗ ಅಂತಾರಲ್ಲ, ಆ ರೀತಿಯಲ್ಲಿ ಒಂದು ಬೆಳಕಿನ ಕಿರಣ ಒಳಗಡೆ ಬರುತ್ತೆ ಅಂತ ಕಾಯ್ತಿರೋ ಸಮಯದಲ್ಲಿ ನೋಡಿ ಒಂದು ಇಂಟ್ರೆಸ್ಟಿಂಗ್ ವಿಚಾರ. Soujanya case ಇದು ಆ ಭಾಗದ ಹೋರಾಟಕ್ಕೆ ದೊಡ್ಡ ಸಂಜೀವಿನಿಯಾಗಿರುವಂಥ ಕೇಸು. ಎಷ್ಟೋ ದಶಕಗಳ ಕೇಸ್ಗಳೆಲ್ಲ ಮುಚ್ಚೋದು ಅಂತಲ್ವಾ ಇರೋದು ಆರೋಪ. ಆದರೆ ಆ ಎಲ್ಲ ಕೇಸ್ಗಳ ಗುಂಡಿ ಆಗಿಸ್ತಾ ಇರೋದು ಈ ಸೌಜನ್ಯ ಕೇಸ್ನ ಹೋರಾಟ, ಅದೇ ಮೂಲ ಅಂತ ಅಲ್ವಾ ಕಾಣಿಸ್ತಾ ಇರೋದು. ಹೋರಾಟಗಾರರಿಗೆ ಒಂದು ದೊಡ್ಡ ಆತ್ಮಸ್ಥೈರ್ಯವನ್ನು ತುಂಬಿರೋದು. ಸೌಜನ್ಯ ಕೇಸ್ನಲ್ಲಿ ದಾರಿ ಓಪನ್ ಮಾಡಿದ್ದು ಈಗ SITಯ ಭಾಗವಾಗಿದ್ದಾರಲ್ವಾ ಅನುಚೇತ್ ಅವರು. ಅವರು ಯಾವ ರೀತಿ ಈ ಕೇಸ್ನಲ್ಲಿ ಅಸಲಿ ಟ್ವಿಸ್ಟ್ ಅನ್ನ ಕೊಟ್ರು, ಕೊನೆಗೆ ಏನಾಯ್ತು, ಕೈ ತಪ್ಪು ಹೋಗಿದ್ದನ್ನ, ಕೈ ಜಾರೇ ಹೋಗಿದ್ದನ್ನ ಹೇಗೆ ಮತ್ತೆ ಹಿಡಿದಿದ್ದಾರೆ. ವೆರಿ ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಇದು. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಎಲ್ಲ ಆಯಾಮಗಳಲ್ಲಿ ತನಿಖೆ ಆಗಬೇಕಾಗಿದೆ. ಅಷ್ಟು ಈಸಿ ಕೇಸ್ ಏನಲ್ಲ, ಯಾಕಂದ್ರೆ ಇದು 20 ವರ್ಷ 25 ವರ್ಷಗಳ ಹಿಂದಿನ ಪ್ರಕರಣಗಳನ್ನ ಈಗ ಭೇದಿಸಬೇಕು ಅಂದ್ರೆ ದೊಡ್ಡ ಸವಾಲಿದೆ. ಆದ್ರೆ ಅಷ್ಟೇ ಬ್ರಿಲಿಯಂಟ್ ಆಫೀಸರ್ಸ್ನ ಹಾಕಿದ್ದಾರೆ ಈಗ ಮೊಹಾಂತಿ ಅವರು, ಅನುಚೇತ್ ಅವರೆಲ್ಲ ಇರೋದ್ರಿಂದ. ಏನ್ ಹಾಗಾದ್ರೆ ಸೌಜನ್ಯ ಕೇಸ್ಗೆ ಅಸಲಿ ಟ್ವಿಸ್ಟ್ ಕೊಟ್ಟಿದ್ದೆ ಅನುಚೇತ್ ಅಂದ್ರೆ ಏನು ವಿಷಯ ಅಂದ್ರೆ, ಈ ಕೇಸ್ ಆದಾಗ ಸೌಜನ್ಯ ಗ್ಯಾಂಗ್ ರೇಪ್ ಅಂತ ಅಲ್ವಾ, ಸೌಜನ್ಯ ಕೊಲೆಯಾದ ಸಮಯದಲ್ಲಿ ಪುತ್ತೂರಿನ ASP ಆಗಿದ್ದಿದ್ದು ಇದೇ ಅನುಚೇತ್ ಅವರು. ಇದೇ ಅನುಚೇತ್ ಅವರಲ್ಲಿ ASP ಆಗಿದ್ರು. ಮತ್ತು ಆ ಕೇಸ್ ಯಾವ್ಯಾವ್ದೋ ಬೇರೆ ಬೇರೆ ಆಯಾಮಗಳನ್ನ ಪಡೆದುಕೊಂಡು ಬಿಡ್ತಿತ್ತೇನೋ. ಈಗ ಈ ಥರದ ಆರೋಪಗಳು ಎಷ್ಟೆಲ್ಲ ಇದೆ, ಬಟ್ ಬಾಡಿ ಯಾವುದು ಸಿಕ್ಕಿಲ್ವಲ್ಲ, ಸಿಕ್ಕಿದ್ದು ಒಂದೇ ಒಂದು, ಅದೇ ದೊಡ್ಡ ಹೋರಾಟವಾಗೋ ಕಾರಣ ಆಯಿತು ಸೌಜನ್ಯ ಕಾರಣದಿಂದಾಗಿ. ಸಾರ್ವಜನಿಕರ ಕಣ್ಣಿಗಂತೂ ಬೇರೆ ಯಾವ ಸಾಕ್ಷಿಗಳು ಈಗ ಯಾರೋ ಹೇಳಿದ್ದನ್ನು ಕೇಳಬೇಕೇ ಬಿಟ್ರೆ ಏನೂ ಇರಲಿಲ್ಲ. ಬಟ್ ಸೌಜನ್ಯ ದೇಹ ಸಿಕ್ಕಿ ಅಲ್ಲೊಂದು ದೊಡ್ಡ ತಿರುವು ಸಿಕ್ಕದಂಗಾಯ್ತಲ್ವಾ. ಈ ಕೇಸ್ನಲ್ಲಿ ಯಾರ್ಯಾರು ಏನೇನು ಹೇಳ್ತಾ ಇದ್ರು, ಆದ್ರೆ ಇದು ಗ್ಯಾಂಗ್ ರೇಪೆ, ಸಾಮೂಹಿಕ ಅತ್ಯಾಚಾರ ಆಗಿದ್ದೇ ಅನ್ನುವಂಥ ಅಸಲಿ ಟ್ವಿಸ್ಟ್ ಕೊಟ್ಟಿದ್ದು ಇದೇ ASP Anuchet ಅವರು. ಇಲ್ಲ ಅವತ್ತದು ಏನಾಗಿ ಹೋಗ್ತಿತ್ತೋ, ಈ ಹೋರಾಟಕ್ಕೊಂದು ಮೂಲವೇ ಇರ್ತಿರ್ಲಿಲ್ಲ, ಏನೋ ಆಯ್ತು ಹೋಯ್ತು, ಅದು ಒಂದು 10ರಲ್ಲಿ 11 ಆಗಿ ಹೋಗ್ತಿತ್ತೇನೋ. ಆದ್ರೆ ಇದು ಭಯಂಕರವಾದಂಥ ಸಾಮೂಹಿಕ ಅತ್ಯಾಚಾರ ಅಂತ ಆಯಾಮವನ್ನ ತೆರೆದಿಟ್ಟಿದ್ದು ಇದೇ ಅನುಚೇತ್ ಅವರು. ಅವತ್ತು ASP ಆಗಿದ್ರು, ಅಂದ್ರೆ ಅವತ್ತಿನ್ನೂ ಅವರು ಕಿರಿಯ ಅಧಿಕಾರಿ ಆಗಿದ್ರು.
ಆದರೆ ಆ ಆಯಾಮವನ್ನು ಕೊಟ್ಟ ಕೆಲವೇ ದಿನಗಳಲ್ಲಿ ಅದೇನು ಕೋಇನ್ಸಿಡೆನ್ಸೋ ಬೇರೆ ಏನಾದ್ರೂ ಟ್ರಾನ್ಸ್ಫರ್ಡ್ ಆಗ್ತಾರೆ. ಅವರು ಟ್ರಾನ್ಸ್ಫರ್ ಮಾಡಾಕ್ತಾರೆ, ಬೇರೆ ಕಡೆಗೆ ಅನುಚೇತ್ ಅವರನ್ನು ಕಳಿಸಿಕೊಡ್ಲಾಗತ್ತೆ. ಆದರೆ ನೆನಪಿರಲಿ, ಈ ಕೇಸ್ನಲ್ಲಿ ದೊಡ್ಡದೊಂದು ಆಯಾಮವನ್ನ ಅಸಲಿಯತ್ತೇನು ಇದ್ರದ್ದು ಅಂತ ನೋಡಿದ ತಕ್ಷಣ ಅಲ್ಲಿ ಆ ಆಯಾಮವನ್ನು ತೆರೆದಿಟ್ಟಿದ್ದು ಮೊದಲು ಇದೇ ಅನುಚೇತ್ ಅವರು ಅಂತ ಬಲ್ಲವರು ಹೇಳ್ತಾರೆ. ಈಗ ಸುಮಾರು ಜನ ಇಲ್ಲಿ ಏನ್ ನೋಡ್ತಿದ್ದಾರೆ, ಈ ಕೇಸ್ ಸೌಜನ್ಯ ಕೇಸ್ ಆಗಿದ್ದಾಗ ಇವರೇ ಇದ್ರಲ್ಲ, ಅವತ್ತು ಅನುಚೇತ್ ಅವರೇ ASP ಆಗಿದ್ರಲ್ಲ ಅನ್ನೋ ರೀತಿಯಲ್ಲಿ ಈ ಕೇಸ್ ಹಾಗಾದ್ರೆ ಏನು ಆಗದೇ ಇಲ್ವಾ ಅಂತಿದ್ದಾರೆ. ಬಟ್ ಅಸಲಿಗೆ ಇಲ್ಲಿ ಬಾಗಿಲು ತೆಗೆದಿದ್ದು ಈ ಕೇಸ್ನಲ್ಲಿ ಇಷ್ಟು ದೊಡ್ಡದೊಂದು ವಿಚಾರ ಇದೆ ಅಂತ ತೆಗೆದಿದ್ದು ಅನುಚೇತ್ ಅವರು, ಬಟ್ ಟ್ರಾನ್ಸ್ಫರ್ ಮಾಡ್ಬಿಡ್ತಾರೆ. ಸೊ ಅವತ್ತು ಕೈ ಜಾರಿತ್ತು ಪ್ರಕರಣ, ಇವ್ರ ಕೈಯಿಂದ ತಪ್ಪು ಹೋಗಿತ್ತು ಅಥವಾ ತಪ್ಪಿಸಲಾಗಿತ್ತ ಗೊತ್ತಿಲ್ಲ. ಆರೋಪಗಳು ಸಹಜವಾಗಿ ಯಾವ್ದಾದ್ರು ಒಂದು ಕೇಸ್ ತನಿಖೆ ಸರಿಯಾದ ದಿಕ್ಕಲ್ಲಿ ಸಾಗ್ತಾ ಇರುವಾಗ ಟ್ರಾನ್ಸ್ಫರ್ಗಳಾಗ್ತವೆ ಅನ್ನೋ ಆರೋಪಗಳಿರ್ತಾವಲ್ಲ, ಹಂಗೂ ಇರಬಹುದು. ಕೈ ತಪ್ಪಿದ್ದ ಕೇಸನ್ನ ಮತ್ತೆ ಹಿಡಿದ್ರಲ್ಲ ಅನುಚೇತ್ ಅನ್ನೋದು ಇವತ್ತು ಗಮನ ಸೆಳೆತಿರೋದು. ಸುಮಾರು ಜನರ ಡಿಮ್ಯಾಂಡ್ ಇತ್ತು, ಅನುಚೇತ್ ಅವರು ಮೊಹಾಂತಿ ಅವರೇ ಇರಬೇಕು SIT ಆದ್ರೆ. ಈಗ ಹೋರಾಟಗಾರರು ವಕೀಲರ ತಂಡ ಎಲ್ಲ ಬಂದು ಭೇಟಿ ಮಾಡಿ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಮನವಿ ಮಾಡಿದಾಗ ಮಾಡಿದ್ದೇ ಹೌದಾದ್ರೆ ನೀವು ಖಡಕ್ ಆಫೀಸರ್ಸ್ ಇರಬೇಕು, ಬ್ರಿಲಿಯಂಟ್ ಇಂಟೆಲಿಜೆಂಟ್ ಆಫೀಸರ್ಸ್ ಬೇಕು, ಒಂದು ಸಣ್ಣ ಚುಕ್ಕಿಯಿಂದ ಜಗತ್ತನ್ನ ಕಂಡುಹಿಡಿಬಹುದಾದಂತಹ ಬುದ್ಧಿವಂತರು ಬೇಕು ಅನ್ನುವ ಡಿಮ್ಯಾಂಡ್ ಇತ್ತು ಈ ಹೆಸರುಗಳಿಗೇನೆ. ಸೊ ಅನುಚೇತ್ ಅವರು ಮತ್ತದೇ ಪ್ರಕರಣವನ್ನ ಹಿಡಿದಂತಾಗಿದೆ ಇವತ್ತು ಕೈ ತಪ್ಪಿದ್ದನ್ನ ಅನ್ನೋದು ನಂಬರ್ 1. ಇಲ್ಲಿ ಈಗ ಇನ್ವೆಸ್ಟಿಗೇಷನ್ ಶುರು ಮಾಡ್ತಾರೆ. ಇವತ್ತು ಗೃಹ ಸಚಿವರನ್ನ ಮೊಹಾಂತಿ ಅವರು, ಟೀಮ್ ಹೆಡ್ SIT ಮುಖ್ಯಸ್ಥರು ಹೋಗಿ ಭೇಟಿಯಾಗಿದ್ದಾರೆ. ಶುರುವಾಗತ್ತೆ ಇನ್ನೇನು ಪ್ರಕ್ರಿಯೆಗಳು. ಆದ್ರೆ ಇಲ್ಲಿರುವ ಅತಿ ದೊಡ್ಡ ಸವಾಲು ಈಗ FSL ತಜ್ಞರುಗಳು ಹೇಳ್ತಾ ಇರೋದು, ಹಾಗೆ ನಿವೃತ್ತ ಹಿರಿಯ ಅಧಿಕಾರಿಗಳಾಗಿದ್ದವ್ರು, ನಿವೃತ್ತರಾಗಿರೋರು ತಮ್ಮ ಅನುಭವದಲ್ಲಿ ಹೇಳ್ತಾ ಇರೋದು ನೋಡಿ ಏನಾಗತ್ತೆ ಈ ಕೇಸನ್ನು ಕೈಗೆತ್ತಿಕೊಂಡಾಗ ಅಂತ. ಈ ಕೇಸಲ್ಲಿರುವ ಬಲವಾದ ಆಧಾರ ಅದು ಸಾಕ್ಷಿದಾರ, ಅನಾಮಿಕ ಸಾಕ್ಷಿದಾರ. ಈಗ ಇತ್ತೀಚಿನ ದಿನಗಳಲ್ಲಿ ಕಾಣಿಸ್ಕೊಂಡಂತ ಸಾಕ್ಷಿದಾರ ಏನ್ ಮಾಡ್ತಾರೆ, ಅಗೀತಾರೆ. ನಂಬರ್ 1, ಇಷ್ಟು ದಿನ ಡಿಲೇ ಆಗಿದೆ, 15-20 ದಿನದ ಡಿಲೇ ಬಹಳ ಆತಂಕಕಾರಿ ಅದು. ಅಷ್ಟು ಸಮಯ ಸಾಕ್ಷಿ ನಾಶ ಏನಾದರೂ ಮಾಡೋ ಪ್ರಯತ್ನಗಳು ಇರ್ತಾವೆ, ಅದೇ ಅಲ್ವಾ ಆರೋಪ ಕೇಳಿ ಬಂದಿದ್ದು, ಇಷ್ಟು ಡಿಲೇ ಮಾಡ್ತಿದ್ದಾರೆ ಅಂತ. ಎಸ್, ಈಗ ಅದನ್ನೆಲ್ಲ ಫಸ್ಟು ಭದ್ರಪಡಿಸ್ತಾರೆ. ಅಲ್ಲಿ ಎಲ್ಲೆಲ್ಲಿ ಹೇಳ್ತಾನೋ ಆತ ಅಲ್ಲಿ ಅಗಸಬಹುದು, ಆತನ ಹತ್ರನೇ ಅಗಸ್ತಾರೆ ಅಂತಲ್ಲ, ಒಂದು ಟೀಮ್ ಮಾಡ್ತಾರೆ, ಅದನ್ನ ಅಗಿಯುವಂಥ ಪ್ರಕ್ರಿಯೆ ಆಗತ್ತೆ. ಆತ ಸ್ಥಳವನ್ನ ತೋರಿಸಬೇಕಾಗತ್ತೆ. ಮೂಳೆಗಳು ಸಿಗ್ತವೆ, ಮೂಳೆಗಳನ್ನು ಜೋಡಿಸ್ತಾರೆ, ಇದು ಗಂಡೋ ಹೆಣ್ಣೋ ಅನ್ನೋದನ್ನ ಐಡೆಂಟಿಫೈ ಮಾಡ್ತಾರೆ. ಮತ್ತು 20 ವರ್ಷ 10 ವರ್ಷ ಇಷ್ಟೆಲ್ಲ ಹಳೆಯ ಮೂಳೆಗಳು ಮಾತ್ರ ಸಿಕ್ಕಾಗ, ಚರ್ಮ ಮಾಂಸ ಇದ್ದಾಗ ಅದು ಬೇರೆ ಆಗುತ್ತೆ, ಬರೀ ಮೂಳೆಗಳಷ್ಟೇ ಸಿಕ್ಕಾಗ ಆ ದೇಹ ಹೇಗೆ ಕೊಲ್ಲಲ್ಪಟ್ಟಿದೆ ಅನ್ನೋದನ್ನ ಕಂಡು ಹಿಡಿಯೋದು ತುಂಬಾ ಕಷ್ಟ. ಯಾವಾಗ ಕಂಡು ಹಿಡಿಬಹುದು? ಏನೋ ಒಂದು ಬಲವಾದಂಥ ಕತ್ತಿ, ಚಾಕು, ಇನ್ನೇನೋ ಆಯುಧದಲ್ಲಿ ಹೊಡೆದು ಅದು ಮೂಳೆಗೂ ಪೆಟ್ಟಾಗಿರುತ್ತಲ್ವ, ಆ ರೀತಿಯಲ್ಲಿ ಡೆತ್ ಆಗಿದ್ದಾಗ ಮಾತ್ರ ಮೂಳೆಯಲ್ಲಿ ಮಾರ್ಕ್ ಸಿಗತ್ತೆ. ಇಲ್ಲವಾದಲ್ಲಿ ಕತ್ತು ಹಿಚುಕಿ ಸಾಯಿಸಲಾಗಿದೆ, ಇನ್ಯಾವುದೋ ಬಗೆಯಲ್ಲಿ ಸಾಯಿಸಲಾಗಿದೆ, ಅಥವಾ ಈ ದೇಹ ಬದುಕಿದ್ದಾಗ ಅತ್ಯಾಚಾರಕ್ಕೊಳಪಟ್ಟಿತ್ತು ಅನ್ನೋದನ್ನ ಮೂಳೆಗಳಿಂದ ಕಂಡು ಹಿಡಿಯೋಕೆ ಸಾಧ್ಯವೇ ಇಲ್ಲ ಅನ್ನೋದು FSL ಎಕ್ಸ್ಪರ್ಟ್ಗಳು ಹೇಳ್ತಿರೋದು. ಸೊ ಬಹಳ ದೊಡ್ಡ ಸವಾಲಿದೆ ಇಲ್ಲಿ. ಏನು ಸಾಧ್ಯತೆಗಳಿರೋದೇನು? ಓಕೆ, ಅಲ್ಲೊಂದಿಷ್ಟು ಮೂಳೆಗಳು ಆತ ಹೇಳ್ದಂಗೆ ಸಿಕ್ಕತ್ತಪ್ಪ, ಆತ ಈ ದೇಹ ನನಗೆ ಇಂಥ ಕಡೆ ಸಿಕ್ಕಿತ್ತು, ಸ್ಕೂಲ್ ಯೂನಿಫಾರ್ಮಲ್ಲಿ ಇತ್ತು, ಅಥವಾ ಈ ರೀತಿ ವಿವಸ್ತ್ರವಾಗಿತ್ತು, ಕತ್ತು ಹಿಚಕಿ ಸಾಯಿಸಿದಂತೆ ನನಗೆ ಕಂಡು ಬಂತು, ಬಾಯಲ್ಲಿ ರಕ್ತ ಬಂದಿತ್ತು ಅಂತ ಏನೋ ಒಂದು ಆತನಿಗೆ ಗೊತ್ತಿರೋ ಮಾಹಿತಿ ಹೇಳ್ದಲ್ಲಿ ಅದಕ್ಕೆ ಸಾಕ್ಷಿಯನ್ನು ಅಲ್ಲಿ ಹುಡ್ಕೋಕ್ಕಾಗಲ್ಲ. ಕತ್ತು ಹಿಚುಕಿದ ಅಥವಾ ಅತ್ಯಾಚಾರದ ಯಾವ ಸಾಕ್ಷಿಯೂ ಇಷ್ಟು ವರ್ಷಗಳಾದ ಮೇಲೆ ಮೂಳೆ ಮೇಲೆ ಸಿಗಲ್ಲ. ಹೊಡೆದು ಆ ಮೂಳೆಗೆ ಪೆಟ್ಟಾಗಿದ್ರೆ ಮಾತ್ರ ಸಿಗತ್ತೆ ಅನ್ನೋದು ಎಕ್ಸ್ಪರ್ಟ್ಗಳು ಹೇಳ್ತಿರೋದು. ಏನಾಗಬಹುದು ಹಾಗಾದ್ರೆ? ಜಸ್ಟ್ ಲೈಕ್ ಈಗ ananyabhat ಅನ್ನೋ ಒಂದು ಕೇಸ್ ಓಪನ್ ಆಗಿದೆ, ಆ ದೂರನ್ನು ಕೊಟ್ಟಿದ್ದಾರೆ. ತಾಯಿ ತನ್ನ ಮಗಳ ಮೂಳೆ ಸಿಗತ್ತಾ, DNA test ಮಾಡಿಕೊಡಿ ಅಂತ ಬಂದಿದ್ದಾರೆ. ಆ ರೀತಿ ಏನಾದರೂ ಮಿರಾಕಲ್ ಆದ್ರೆ ಇಲ್ಲಿ ಆ ರೀತಿ ಸಾಕ್ಷಿಗಳು ಸಿಕ್ಕಲ್ಲಿ ಕೇಸ್ನಲ್ಲಿ ಮೆಗಾ ಟ್ವಿಸ್ಟ್ ಸಿಗತ್ತೆ. ಯಾವುದೋ ಒಂದು ಮೂಳೆ, ಇವರು ಒಬ್ಬರು ಬಂದಿದ್ದಾರೆ, ಇನ್ನು ನಾಳೆ ಯಾರಾದರೂ ಬರಬಹುದು ಅಂತ ಪ್ರಾಸೆಸ್ ಶುರುವಾದಾಗ ನಮ್ಮ ಮಕ್ಕಳದ್ದು ಸಿಗಲಿ ಅಂತ, ಅಥವಾ ಕೆಲವರು ಭಯದಲ್ಲಿರಬಹುದು, ಯಾರಿಗೆ ಗೊತ್ತು ಇಂಥದ್ದಾಗಿದ್ದೇ ಹೌದಾದ್ರೆ ಹಲವ್ರಿಗೆ ಭಯ ಇರಬಹುದು, ಮುಚ್ಚೋಗಿದ್ದನ್ನ ನಾವು ಕೆದಕೋಕ್ ಹೋಗಿ ನಮ್ಮ ಜೀವಕ್ಕೂ ಸಂಚಕಾರ ಬಂದ್ರೆ ಅಂತ. ಬಟ್ ಇದು ತೆಗೆಯೋ ಸಂದರ್ಭದಲ್ಲಿ ಯಾರಾದರೂ ಬರಬಹುದು. ಅವರ ಮನೆ ಮಕ್ಕಳಿಗೂ ಹಿಂಗಾಗಿದ್ದಲ್ಲಿ ಅವ್ರು ಹೇಳಿದಲ್ಲಿ ಅದನ್ನ, ಅಥವಾ ಯಾರಾದರೂ ಸಾಕ್ಷಿದಾರ ನಾನು ಕಣ್ಣಾರೆ ಇಂಥದ್ದೊಂದು ನೋಡಿದ್ದೀನಿ ಅಂತ ಬಂದಲ್ಲಿ ಆಗ ಮೆಗಾ ಟ್ವಿಸ್ಟ್ ಆಗುತ್ತೆ. DNA test ಆ ಫ್ಯಾಮಿಲಿ ಬದುಕಿರೋರ್ ಜೊತೆಗೆ ಅಲ್ಲಿರುವ ಮೂಳೆ ಮ್ಯಾಚ್ ಆದ್ರೆ ಆಗ ಆ ಕೇಸ್ನಲ್ಲಿ ಬಹುದೊಡ್ಡ ತಿರುವಾಗತ್ತೆ. ಹಾಗಾಗಿ ಈಗ ಹೋರಾಟಗಾರರಿಗೆ ಮತ್ತು ಇನ್ವೆಸ್ಟಿಗೇಷನ್ ಆಫೀಸರ್ಸ್ಗೆ ಎಲ್ಲರಿಗೂ ಒಂದು ಸವಾಲಿದೆ. ಈಗ ತುಂಬಾ ಸಾಕ್ಷಿಗಳಿವೆ ಅಂತಲ್ವಾ ಹೋರಾಟಗಾರರು ಹೇಳ್ತಿರೋದು. ಆ ಸಾಕ್ಷಿಗಳು ಎಲ್ಲೂ ಮಿಸ್ ಆಗದಂತೆ ಮತ್ತು ಈ ಇನ್ವೆಸ್ಟಿಗೇಷನ್ ಪ್ರಾಸೆಸ್ಗೆ ಎಲ್ಲ ಬಗೆಯ ಬಲ ಬರುವಂತೆ ಸಾಕ್ಷಿಗಳನ್ನ ರಕ್ಷಿಸಿಡುವ ಸವಾಲು ಹೋರಾಟಗಾರರಿದ್ರೆ ಅವ್ರಿಗಿದ್ರೆ ಅದನ್ನೆಲ್ಲವನ್ನೂ ಹುಡುಕಿ ಮ್ಯಾಚ್ ಮಾಡುವಂಥ ಒಂದು ಜವಾಬ್ದಾರಿ, ದೊಡ್ಡ ಚಾಲೆಂಜು ಇನ್ವೆಸ್ಟಿಗೇಷನ್ ಟೀಮ್ಗಿರತ್ತೆ. ಸೊ ಚಾನ್ಸ್ ಇರೋದು ಇದೊಂದೇ, ಯಾಕಂದ್ರೆ ಮೂಳೆಗಳು ಎಲ್ಲಿ ಬೇಕಾದರೂ ಸಿಗಬಹುದು. ಕಾಶಿ ಅಥವಾ ಯಾವುದೇ ಧಾರ್ಮಿಕ ಸ್ಥಳಗಳಲ್ಲಿ, ಈ ತಿರುಪತಿಯಲ್ಲಾಗತ್ತಂತೆ, ಶಿರಡಿಯಲ್ಲಾಗತ್ತಂತೆ, ಈ ತಿಂಗಳಿಗೆ 10-20 ಈ ರೀತಿ ಅನಾಮಿಕ ಅಲ್ಲಿ ಯಾರೋ ಬಂದು ಪುಣ್ಯಕ್ಷೇತ್ರದಲ್ಲಿ ಸಾಯೋಣ ಅಂತ ಸಾಯೋರು ಇರ್ತಾರೆ. ಆ ರೀತಿ ಆದಾಗ ಪೊಲೀಸರ ಸಹಾಯದಿಂದ ಅದನ್ನ ರೆಕಾರ್ಡ್ ಮಾಡಿ, ಅಂದ್ರೆ ಆ ರೀತಿ ಇಂಥ ದೇಹ ಸಿಕ್ಕಿತ್ತು ಅಂತ ದಾಖಲೆಯಲ್ಲಿ ಸೇರಿಸಿ ಅದನ್ನ ಅಲ್ಲೇ ಹೂತಾಕೋದೋ ಸುಟ್ಟಾಕೋದೋ ಏನೋ ಒಂದು ಮಾಡ್ಲಾಗತ್ತೆ. ಸೊ ಇಂಥದ್ದು ನಡೀತಾನೆ ಇರುತ್ತೆ. ಹಾಗಾಗಿ ಇಲ್ಲಿ ಆ ಗ್ರಾಮದವರೇ ಈಗ ಮೊನ್ನೆ ಮೊನ್ನೆ ಅಷ್ಟೇ ಒಂದು ದಾಖಲೆಯನ್ನು ಹೊರಡಿಸಿದ್ದಾರೆ. ಇಲ್ಲಿ ಈ ರೀತಿ ಹೂತಿರುವಂತಹ ಶವಗಳ ಎಲ್ಲ ಲೆಕ್ಕ ನಮ್ಮ ಹತ್ರ ಇದೆ, ಇಂತಿಷ್ಟು ಹೂಳಲಾಗಿದೆ ಅಂತ. ಹಾಗಾಗಿ ಸುತ್ತಮುತ್ತ ಎಲ್ಲಾದ್ರೂ ಸರಿ ಒಂದು ಬಸ್ ಸ್ಟ್ಯಾಂಡು, ಅನಾಮಿಕರು ಬಂದು ಸಾಯ್ತಾರೆ, ತುಂಬಾ ಅಂಥ ಕೇಸ್ಗಳು ಬೇರೆ ಬೇರೆ ಊರುಗಳಲ್ಲಿ ಆಗ್ತಾ ಇರ್ತಾವಲ್ವ, ಇಲ್ಲಿ ಇನ್ನೂ ಜಾಸ್ತಿ ಆಗಿರಬಹುದು ಅಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಸಿಕ್ಕ ಶವಗಳು ಯಾವುದು ಅನಾಮಿಕರದ್ದಾಗಿದ್ರೆ ಅಥವಾ ಇವ್ರು ಹೇಳೋ ರೀತಿಯಲ್ಲಿ ಅಂಥ ಕೃತ್ಯಕ್ಕೆ ಒಳಪಟ್ಟವರದ್ದಾಗಿದ್ರೆ ಅನ್ನೋದನ್ನ ಡಿಫ್ರೆನ್ಶಿಯೇಟ್ ಮಾಡೋದು, ಸಾಕ್ಷಿಯನ್ನ ಕಂಡುಹಿಡಿಯೋದು ದೊಡ್ಡ ಸವಾಲಿದೆ ಇಲ್ಲಿ. ಯಾವಾಗ ಸಾಧ್ಯವಾಗತ್ತೆ ಸಾಕ್ಷಿ ಹೇಳೋದಿಕ್ಕೆ, ಪಕ್ಕ ಅದಕ್ಕೆ ಎವಿಡೆನ್ಸ್ ಕೊಡುವಂಥ ಒಂದು ಬೆಳವಣಿಗೆ ಆಗಬೇಕಲ್ಲಿ, ಮ್ಯಾಚ್ ಆಗಬೇಕು ಮೂಳೆಗಳಿಗೆ. ಹಾಗಾಗಿ ಈ ಇನ್ವೆಸ್ಟಿಗೇಷನ್ ಟೀಮ್ ಈ ಎಲ್ಲ ಸವಾಲುಗಳನ್ನು ಹೇಗೆ ಜಯಿಸಲಿದೆ ಅನ್ನೋದನ್ನ ಕಾದು ನೋಡಬೇಕು. ರೈಟ್ ಟ್ರ್ಯಾಕ್ ಅಲ್ಲಿ ಸಾಗಬೇಕಾಗಿದೆ ಈ ಇನ್ವೆಸ್ಟಿಗೇಷನ್. ಎಲ್ರಿಗೂ ಒಂದು ಆತ್ಮವಿಶ್ವಾಸ ಇದೆ. ಹಾಗಂತ ಯಾವ ಆಯಾಮದಲ್ಲೂ ನಾವು ಯೋಚನೆನೇ ಮಾಡಬಾರ್ದು ಅಂತ ಅಲ್ಲ, ಎಲ್ಲ ಆಯಾಮಗಳಲ್ಲೂ ಯೋಚನೆ ಮಾಡಿದಾಗ ಮಾತ್ರ ನಮಗೂ ಉತ್ತರ ಸಿಗೋಕ್ ಸಾಧ್ಯ. ದಾರಿ ತಪ್ಪುತ್ತಿದೆಯಾ ತಪ್ಪುತ್ತಿಲ್ವಾ ಅನ್ನೋದನ್ನ ತಿಳ್ಕೊಳ್ತಾ ಇರ್ಬೇಕಲ್ವಾ. ಆ ವ್ಯಕ್ತಿ ಈಗ ಇದ್ದಕ್ಕಿದ್ದಂತೆ ಪ್ರತ್ಯಕ್ಷ ಆಗಿರುವಂಥ ವ್ಯಕ್ತಿ ಬೇರೆ ಯಾವುದೇ ಉದ್ದೇಶದಿಂದ ಬಂದಿಲ್ಲ ಅನ್ನೋದನ್ನ ಖಚಿತಪಡಿಸ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ನಿಜಕ್ಕೂ ಆತನಿಗೆ ಪಾಪ ಪ್ರಜ್ಞೆ ಇಷ್ಟು ವರ್ಷ ಆದ್ಮೇಲೆ ಕಾಡಿದ್ದು ನಿಜಾನ, ಅದೇ ಕಾರಣಕ್ಕೆ ಆತ ಬಂದಿದ್ದಾನ, ಅಥವಾ ಅಲ್ಲಿ ಏನೂ ಸಿಗದೆ ಅಕಸ್ಮಾತ್ ಆತ ಹೇಳಿದಂತೆ ಏನು ಸಾಬೀತು ಮಾಡೋಕ್ಕಾಗದೇ ಇದ್ರೆ ಮೂಳೆ ಸಿಗಬಹುದು, ಬಟ್ ಸಾಕ್ಷಿ ಮ್ಯಾಚ್ ಆಗದೆ ಇದ್ರೆ ಕೇಸ್ ಇಷ್ಟು ಜನರ ಹೋರಾಟ ಸಣ್ಣ ಪ್ರಮಾಣದಲ್ಲ, ಜೀವಾವತ್ತೆ ಇಟ್ಟು ಹೋರಾಟ ಮಾಡ್ತಿದ್ದಾರೆ, ಆ ಹೋರಾಟಕ್ಕೂ ಕೂಡ ದೊಡ್ಡ ಸೆಟ್ ಬ್ಯಾಕ್ ಆಗಬಹುದು ಅಂತಹ ಚಾನ್ಸಸ್ ಇರುತ್ತೆ. ಸೊ ಎಲ್ಲ ಆಯಾಮಗಳಲ್ಲಿಯೂ ಯೋಚನೆ ಮಾಡಬೇಕಾಗತ್ತೆ. ಇನ್ವೆಸ್ಟಿಗೇಷನ್ ಟೀಮ್ ಬಹಳ ಬಲಿಷ್ಠವಾದ ಟೀಮ್ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು, ಅದೊಂದು ತುಂಬಾನೇ ಮಹತ್ವದ್ದು ಈ ಕೇಸಲ್ಲಿ. ನೋಡೋಣ ಕಾದು. ಗೌರಿ ಲಂಕೇಶ್ ಕೇಸನ್ನ ಈ ಟೀಮ್ ಅಂದ್ರೆ ಅನುಚೇತ್ ಅವರೇ ಹ್ಯಾಂಡಲ್ ಮಾಡಿದ್ದು. ಏನು ಸಾಕ್ಷಿ ಇರಲಿಲ್ಲ, ಎಳಕೊಂಡು ಬಂದಿದ್ರು. ಆದ್ರೆ ಆ ವ್ಯಕ್ತಿಯ ಹಿಂದೆ ಯಾರಿದ್ರು ಅನ್ನೋ ತನಕ ಅದು ಹೋಯ್ತಾ ಇಲ್ವಾ ಏನೇನಾಗಿದೆ ಅನ್ನೋದು ಗೊತ್ತಿಲ್ಲ ಇನ್ನೂ ಆಳಕ್ಕೆ ಹೋದ್ರೆ. ಒಟ್ನಲ್ಲಿ ಆತನ ಸುಳಿವು ತೆಗೆಯೋದು ಅಷ್ಟು ಸುಲಭ ಇರಲಿಲ್ಲ, ಎಳಕೊಂಡು ಬಂದಿದ್ರು ಇದೇ ಅನುಚೇತ್ ಅವರು. Soujanya case ಕೈ ಜಾರಿತ್ತು, ಈಗ ಅದರ ಸುತ್ತಲೂ ಇರುವಂಥ ಪ್ರಕರಣಗಳು ಮತ್ತೆ ಅನುಚೇತ್ ಅವರ ಕೈಗೆ ಬಂದಿದೆ. ಕಾದು ನೋಡ್ಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.